ಸರ್, ಸೈನ್ಸ್ ಹೇಳುತ್ತೆ, ಒಂದು ಇಂಚು ಮಣ್ಣು ಇಡೀ ಭೂಮಂಡಲದ ಮೇಲೆ ಬರ್ಬೇಕಾದ್ರೆ ಒಂದು ಮಿಲಿಯನ್ ವರ್ಷ ತಗೊಳುತ್ತೆ. ಒಂದು ಇಂಚು ಮಣ್ಣು ಆಗ್ಬೇಕು ಅಂದ್ರೆ ಒಂದು ಇಡೀ ಭೂಮಂಡಲದಲ್ಲಿರ್ತಕ್ಕಂಥ ಸರ್ಫೇಸ್ ನ ನಾವು ತಗೊಂಡ್ರೆ it takes one million years. So ನಮ್ ತಾತ ಮುತ್ತಾತ ಅವ್ರ ತಾತ ಅವ್ರ ತಾತ ಅವ್ರ ತಾತನ ಕಾಲದಿಂದ ತಾನೇ ಇದೆಲ್ಲ ಆಗಿರೋದು. ಇವತ್ ನಾವು ತಿಂದ್ಬಿಟ್ವಾ ಇದನ್ನ? ತುಂಬಾ ಜನಕ್ಕೆ ಮಣ್ಣು ಮತ್ತೆ ಮರಳಿನ ವ್ಯತ್ಯಾಸನೇ ಗೊತ್ತಿಲ್ಲ. ಮರಳು is part of the ಮಣ್ಣು ಅಷ್ಟೇನೆ. ಆರ್ಗ್ಯಾನಿಕ್ ಎಲೆಗಳು, ಹುಳುಗಳು, ಪ್ರಾಣಿ ಪಕ್ಷಿಗಳು ಸತ್ತಿರೋದು, ಇವೆಲ್ಲ ಸೇರಿ ಕೊನೆಗಾಗೋದು ಮಣ್ಣು. ಆ ಮಣ್ಣಿಗಷ್ಟು ಬೆಲೆ ಇದೆ. ಇವತ್ತಿಗೂ ಇದ್ದಾರೆ ಹಾವೇರಿನಲ್ಲಿ ಒಂದ್ ಐದ್ ಜನ ಆ ಫ್ಯಾಮಿಲಿನವರು. ಅವ್ರನ್ನ ಕರೆಸ್ತಾರೆ ನಾರ್ತ್ ಕರ್ನಾಟಕದ ಕಡೆಗೆ. ಅವರು ಮಣ್ಣನ್ನ ನಿಜವಾಗ್ಲೂ ಹಿಂಗ್ ತಗೊಂಡು ತಿಂತಾರೆ ಅಂತ, ತಿಂದ್ಬಿಟ್ಟು ಇದ್ರಲ್ಲಿ ಇಂಥ ಬೆಳೆ ಹಾಕು ಅಂತ ಹೇಳ್ತಾರೆ ಇವತ್ತಿಗೂ.
ಟೇಸ್ಟ್
What A knowledge!
ಅಂಶ ಇದೆಯೋ ಏನ್ ಅಂಶ ಇದೆಯೋ.
ಇಲ್ಲ, ನೋಡ್ತಾರೆ ಅವ್ರಿಗೆ. ಅವ್ರ ಎರಡ್ ಎರಡ್ ಕಾರಣ. ಒಂದೇನು ಅಂತಂದ್ರೆ ಆ ನಾಲೆಡ್ಜ್ನ ಅವ್ರು ಉಳಿಸ್ಕೊಂಡ್ ಬಂದಿದ್ದಾರೆ. ಉಳಿಸ್ಕೊಂಡ್ ಬಂದಿರೋದ್ರಿಂದ ಅವ್ರ ಡಿ ಎನ್ ಎ ನಲ್ಲಿ ಆ ರುಚಿಗೆ ಯಾವ್ದು ಬರುತ್ತೆ ಅನ್ನೋದು ಗೊತ್ತಾಗಿದೆ. ಟಿವಿನಲ್ಲೆಲ್ಲ ಪ್ರೋಗ್ರಾಮ್ ಬಂತು ಅವ್ರದ್ದು. I met those fellows, literally they eat ಮಣ್ಣು ತಗೊಂಡು ತಿನ್ಬಿಟ್ಟು ಇದ್ರಲ್ಲಿ ಇಂಥದ್ದು ಹಾಕಿ ಅಂತ ಹೇಳ್ತಾರೆ. ನಾವೆಲ್ಲ ಹಾಳು ಮಾಡಿದೀವಿ ಬಿಡಿ, ಅಷ್ಟೇನೆ.